ಒಳ್ಳೆಯ ಆರೋಗ್ಯ ನಮಗೆ ಬೇಕಾಗಿದ್ದರೆ ಹಣ್ಣುಗಳನ್ನು ಕೂಡ ನಾವು ಪ್ರತಿನಿತ್ಯ ಯಥೇಚ್ಛವಾಗಿ ಸೇವಿಸಬೇಕಾಗುತ್ತದೆ. ಖನಿಜಗಳು, ಪ್ರೋಟೀನ್ಸ್ಗಳು, ವಿಟಮಿನ್ಸ್ಗಳು, ಶರೀರಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಸೀಸನ್ ಋತುಮಾನಗಳಿಗೆ ಅನುಸಾರವಾಗಿ ದೊರೆಯುವ ಹಣ್ಣುಗಳನ್ನು ನಾವು
ಧ್ಯಾನದಲ್ಲಿ ಬೆಳೆಯುವುದು ನಮ್ಮ ಧ್ಯೇಯ. ಮನಸ್ಸಿನ ಚಂಚಲತೆಯನ್ನು ಶಾಂತಗೊಳಿಸಿ ಆತ್ಮನೊಳಗೆ ನಿರ್ಮಲವಾಗುವುದು. ಧ್ಯಾನದಲ್ಲಿ ಉಸಿರು, ಧ್ವನಿಯಲ್ಲಿ ಓಂ, ಚೈತನ್ಯದಲ್ಲಿ ಲಯವಾಗುವುದು. ಪರಬ್ರಹ್ಮದ ಪರವಸ್ತುವಿನ ಬಯಲಿನಲ್ಲಿ ಮನಸ್ಸು ಸ್ಥಿರವಾಗುವುದು.
ಧ್ಯಾನ, ಜಪ, ತಪಗಳನ್ನು ಋಷಿಗಳು ಮಹಾತ್ಮರು ನಡೆಸಬೇಕೆಂದೇನೂ ಇಲ್ಲ. ಜನಸಾಮಾನ್ಯರು ತಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿದರೆ ಹೊಸ ಅನುಭವ, ಹೊಸ ಆನಂದ ನಮ್ಮ ನಮ್ಮ ನಿತ್ಯ ಜೀವನದಲ್ಲಿ ಪ್ರವಾಸವನ್ನು ಕೂಡ ಆಗಾಗ ನಡೆಸುತ್ತಿರಬೇಕು. ಇದು ಕಣ್ಮನ ಇಂದ್ರಿಯಗಳಿಗೆ, ದೇಹ ಮನಸ್ಸುಗಳಿಗೆ ಆನಂದವನ್ನು ಕೊಡುತ್ತದೆ. ಜೀವನದಲ್ಲಿ ಒಮ್ಮೆಯಾದರೂ ಬೆಟ್ಟಗುಡ್ಡಗಳಲ್ಲಿ, ಕಾಡಾರಣ್ಯಗಳಲ್ಲಿ, ನದಿ ಪ್ರಾಂತಗಳಲ್ಲಿ ಧ್ಯಾನವನ್ನು ರೂಢಿಸಿಕೊಳ್ಳುವುದು ಜೀವನವನ್ನು ಆನಂದ ಮಾಡಿಕೊಳ್ಳುವ ಒಂದು ದಾರಿಯಾಗಿದೆ. ಈ ಸಂಚಿಕೆ ಉಪಯುಕ್ತ ಎನಿಸಿದರೆ ಇತರರಿಗೂ ಹಂಚಿ. ಒಳ್ಳೆಯ ಆರೋಗ್ಯ ನಿಮ್ಮದಾಗಲಿ.